Hi friends, ನನ್ನ ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ದಾಮೋದರ್ ಅವರು ವಿಕ್ರಮ್ಗೆ ಒಂದು ಕೆಲಸ ಹೇಳ್ತಾರೆ. ಆಗ ವಿಕ್ರಮ್, ನಾನು ಈ ಕೆಲಸನ ಮಾಡಲ್ಲ ಪಪ್ಪ ಅಂತ ಹೇಳ್ತಾನೆ. ಆಗ ದಾಮೋದರ್ ಅವರು, ಈ ಕೆಲಸ ಮಾಡಕ್ಕೆ ಹೇಳಿರೋದು ಯಾರು ಗೊತ್ತಾ, ಕರುಣಾಕರ್ ಶೆಟ್ಟಿ ಅವರು ಅಂತ ಹೇಳಿದಾಗ ವಿಕ್ರಮ್, ಕರುಣಾಕರ್ ಶೆಟ್ಟಿಯವರ, ಹಾಗಾದ್ರೆ ನಾನು ಈ ಕೆಲಸ ಮಾಡಲ್ಲ ಪಪ್ಪ ಅಂತ ಹೇಳಿದಾಗ ದಾಮೋದರ್ ಅವ್ರಿಗೆ ತುಂಬ ಕೋಪ ಬರುತ್ತೆ. ನೀನು ಈ ರೀತಿ ಆಗ್ತೀಯ ಅಂತ ನನಗೆ ಗೊತ್ತಿದ್ರೆ ನೀನು ಹುಟ್ಟದಾಗಲೇ ಕತ್ತಿಸ್ಕಿ ಸಾಯಿಸ್ಬಿಡ್ತಿದ್ದೆ ಅಂತ ವಿಕ್ರಮ್ನ ಬೈತಾರೆ. ಕಡೆ ವೇದ ಮತ್ತೆ ವಿಕ್ರಮ್ ಇಬ್ರು ಜಗಳ ಮಾಡ್ಕೊಂಡಿರ್ತಾರೆ. ವೇದ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ವಿಕ್ರಮ್, ಬೇತಾಳ ಸುಮ್ಮನೆ ಬಂದು ಬೈಕ್ ಹತ್ತಿದ್ಯಾ ಇಲ್ವಾ ಅಂತ ಹೇಳ್ದಾಗ ವೇದ, ಇಲ್ಲ ನಾನು ಬೈಕ್ ಹತ್ತೋದಿಲ್ಲ ಅಂತ ಹೇಳ್ದಾಗ ವಿಕ್ರಮ್, ಬೇತಾಳ ಸುಮ್ಮನೆ ಬೈಕ್ ಹತ್ತು, ಇಲ್ಲ ಅಂದ್ರೆ ನಾನೇ ಎತ್ಕೊಂಡೋಗಿ ಬೈಕ್ ಮೇಲೆ ಕೂರಿಸ್ತೀನಿ ಅಂತ ಹೇಳ್ದಾಗ ವೇದ, ಮುಟ್ಟು ಮುಟ್ಟು ನೋಡೋಣ ನನ್ನ ಅಂತ ಹೇಳ್ಬೇಕಾದ್ರೆ ಇಲ್ಲಿಗೆ ಶಕುಂತಲಾ ಅವರು ಬರ್ತಾರೆ. ವೇದ, ಈ ಪೊರ್ಕೆ ಏನಾದರೂ ನಿನಗೆ ಕಾಟ ಕೊಡ್ತಾ ಇದ್ದಾನಾ ಅಂತ ಹೇಳ್ದಾಗ ವೇದ, ಇಲ್ಲಮ್ಮ ಇವನೇನು ನನಗೆ ಕಾಟ ಕೊಡ್ತಾ ಇಲ್ಲ ಅಂತ ಹೇಳಿದಾಗ ಶಕುಂತಲಾ ಅವರು ವೇದ ಕತ್ತಲಿರೋ ತಾಳಿನ ನೋಡ್ತಾರೆ. ವೇದ, ನಿನಗೆ ಮದುವೆ ಆಗೋಯ್ತಾ? ವೇದ, ಹೂನಮ್ಮ ಮದುವೆ ಆಯ್ತು ಅಂತ ಹೇಳ್ತಾಳೆ. ಈಗ ಶಕುಂತಲಾ ಅವರು, ನಿನ್ ಮದುವೆ ಆದ ಗಂಡ ಯಾರಮ್ಮ ಅಂತ ಹೇಳಿದಾಗ ವಿಕ್ರಮ್ ಕಡೆ ನೋಡ್ತಾಳೆ. ಇದನ್ನ ನೋಡಿ ಶಕುಂತಲಾ ಅವ್ರಿಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನ ಕಮೆಂಟ್.